ತಪ್ಪದೆ ನೀವೆಲ್ಲರೂ ಬನ್ನಿ, ಮರೆಯದಿರೋಣ ಚಕ್ರವರ್ತಿಗಳಾಗಿದ್ದಂತಹ ನಮ್ಮ ಶ್ರೀಕೃಷ್ಣದೇವರಾಯರನ್ನ ಹಾಗೂ ಅವರ ಚರಿತ್ರೆಗಳನ್ನ. ಇತ್ತೀಚಿನ ಯುವ ಸಮುದಾಯ ನಮ್ಮ ಶ್ರೀಕೃಷ್ಣದೇವರಾಯರನ್ನ ಮರೆತು ಹೋಗುತ್ತಿರುವಂತಹ ದಿನಗಳಲ್ಲಿ ಇದೇ ತಿಂಗಳು ಅಂದರೆ ದಿನಾಂಕ 16/2/2025ರಂದು ರಾಜೀವ್ ಗಾಂಧಿ ಆಟದ ಮೈದಾನ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, KR ಪುರ, ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ 555ನೇ ವರ್ಷದ ಶ್ರೀ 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 ಕೃಷ್ಣದೇವರಾಯರ ಜಯಂತಿಯನ್ನು ಅದ್ದೂರಿಯಾಗಿ ಕರ್ನಾಟಕ ರಾಜ್ಯ ಬಲಿಜ ಯುವಶಕ್ತಿಯವರ ವತಿಯಿಂದ ಆಯೋಜಿಸಲಾಗಿದ್ದು, ನೀವೆಲ್ಲರೂ ಹೆಚ್ಚಿನ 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 ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಾ, ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಬಲಿಜ ಯುವಶಕ್ತಿಯವರ ಕಡೆಯಿಂದ ನಿಮ್ಮೆಲ್ಲರಿಗೂ ಸ್ವಾಗತವನ್ನ ಕೋರುತ್ತಾ, ಆ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀಕೃಷ್ಣ, ಜೈ ಶ್ರೀಕೃಷ್ಣದೇವರಾಯರು.